ಮಳೆ ನೀರು ಹರಿದು ಹೋಗಲು ಗುಣಮಟ್ಟದ ಸಿಡಿ ನಿರ್ಮಿಸಲು ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಬಣ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣದ ಹಳೆ ತಹಸೀಲ್ದಾರ್ ಆಫೀಸ್ ಹತ್ತಿರ ಪಾಳ ಬಾದಾಮಿ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಗಿದ್ದು ಸಂತೋಷದ ವಿಷಯವಾಗಿದೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಸುಗಮವಾಗಿ ಮಳೆ ನೀರು ಹರಿದು ಹೋಗಲು ಗುಣಮಟ್ಟದ ಸಿಡಿ ಇಲ್ಲದ ಕಾರಣ ನೀರು ರಸ್ತೆಯ ಮೇಲೆ ಹರಿದು ರಸ್ತೆ ಹಾಳಾಗುತ್ತಿದೆ. ಅದಕ್ಕಾಗಿಯೇ ಮಳೆ ನೀರು ಸುಗಮವಾಗಿ ರಸ್ತೆಗೆ ಹೋಗದೆ ಚರಂಡಿ ಮುಖಾಂತರ ಸಾಗಬೇಕು. ಅದಕ್ಕಾಗಿ ಎಪಿಎಂಸಿ ಅವರು ನಿರ್ಮಾಣ ಮಾಡಿರುವ ವೇ ಬ್ರಿಡ್ಜ್ ಹತ್ತಿರ ಸಂಬಂಧಪಟ್ಟ ಇಲಾಖೆಯವರು ಗುಣಮಟ್ಟದ ಸಿಡಿ ನಿರ್ಮಾಣ ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ತಾಲೂಕಾ ಅಧ್ಯಕ್ಷ ರವಿ ಲಿಂಗಶೆಟ್ಟಿ ಅವರು ಒತ್ತಾಯಿಸಿದ್ದಾರೆ. ಈ ಸಮಯದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬೀರಪ್ಪ ಪೂಜಾರಿ, ಶಿವಣ್ಣ ಗಡಿಬಿಡಿ, ಎಂಎಂ ಕಡುಜಿ, ಬಸವರಾಜ ಗಡಿಬಿಡಿ, ಮಂಜುನಾಥ ಚಂದ್ರಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ರಾಜು ಸೊರಣಗಿ ಜೊತೆ ವೀರಣ್ಣ ಹಡ್ಪದ್, NKS TV 4 news, Lakshmeshwar.
ರಸ್ತೆಯನ್ನು ಮೊನ್ನೆ ಸಂಪೂರ್ಣವಾಗಿ ಈ ಕಾಮಗಾರಿಯನ್ನು ಮುಗಿಸಿದ್ದು, ಆದಷ್ಟು ಒಳ್ಳೆಯ ಗುಣಮಟ್ಟದಿಂದ ಕೂಡಿದ್ದು ಇರುತ್ತದೆ ನಮಗೆ ಕಂಡು ಬಂದಿದ್ದು. ಆದರೆ APMCಯ ವೆಬ್ರಿಡ್ಜ್ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥಲ್ಲಿ ಇಲ್ಲಿ ಬರ್ತಕ್ಕಂಥ ವೆಬ್ರಿಡ್ಜ್ನ ಮುಂದೆ ಅವರು ಅವೈಜ್ಞಾನಿಕವಾಗಿ ಗಟರನ್ನು ನಿರ್ಮಾಣ ಮಾಡ್ರ. ಆ ಗಟರದಲ್ಲಿ ನೀರು ಮಳೆಗಾಲದಲ್ಲಿ ಸರಾಗವಾಗಿ ಹೋಗಲ್ಲ. ಆದ ಕಾರಣ ಅದು ಮೇಲ್ಗಡೆಯಿಂದ ನೀರು ಬಂದಿರತಕ್ಕಂಥದ್ದು ರೋಡಿನ ಮೂಲಕ ಹರಿದೈತಿ. ಹೀಗಾಗಿ ರೋಡ್ ಕೆಡುತ್ತ ಅನ್ನೋ ಸಲುವಾಗಿ ಆ ರೋಡ್ ಕೆಡಬಾರ್ದು ಅಂದ್ರೆ ಈ ರಸ್ತೆ ಮಾಡಿರ್ತಕ್ಕ ಇದು APMC ಅವರು ಆಗಿರ್ಬೋದು, ಮುನ್ಸಿಪಾಲ್ಟಿ ಪುರಸಭೆಯವರಾಗಿರ್ಬೋದು ಅಥವಾ PW ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಅವರಲ್ಲಿ ಈ ಮೂಲಕ ಕಳಕಳಿ ವಿನಂತಿ. ಈ ರಸ್ತೆ ಪೂರ್ತಿ ಆ ಮೇಲ್ಗಡೆಯಿಂದ ನೀರು ಬಂತು ಅಂದ್ರೆ ಪೂರ್ತಿ ಹಾಳಾಗಿ ಹೋಗ್ತೈತಿ. ಹೊಸದಾಗಿ ರೆಡಿ ಆಗೈತಿ ಇದು ರಸ್ತೆ. ಈ ರಸ್ತೆ ಸಲುವಾಗಿ ಹಲವಾರು ಸಂಘಟನೆಗಳು ಹೋರಾಟ ಮಾಡಿದ ಪ್ರತಿಫಲವಾಗಿ ಇದು ಮೊನ್ನೆ ತಾನೇ ಮುಗಿದಿದೆ. ಈ ಮುಗಿದಿರ್ತಕ್ಕಂಥ ರಸ್ತೆ ಮೇಲೆ ಅಂದರೆ ಮೇಲ್ಸೇತುವೆ ಅಂತೇಳಿ ಇಲ್ಲಿ ಅವರು ವೆಬ್ರಿಡ್ಜ್ ಮಾಡಿದ್ದಕ್ಕೆ ಅವರು ರಸ್ತೆ ಮೇಲೆ ನಿರ್ಮಾಣ ಮಾಡ್ರೆ ಅದಕ್ಕೆ ಸರಿಯಾದಂಥ ಗಟಾರ ಇಲ್ಲ. ಆ ಗಟಾರದಲ್ಲಿ ನೀರು ಹೋಗಲ್ಲ. ಹೀಗಾಗಿ ಈ ನೀರು ಹೋಗ್ಬೇಕಂದ್ರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು PWD ಇರ್ಬೋದು.